ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಶಕುಂತಲಾ. ಇವತ್ತು ನಮ್ಮ ಧನ್ವಿಕಾ ಕ್ರಿಯೇಷನ್ಸಲ್ಲಿ ನಾನು ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇವತ್ತು ಮೂರನೆಯ ದಿನ. ಸೊ ರಾಯಲ್ ಬ್ಲೂ, ಕಡು ನೀಲಿ ಬಣ್ಣ ಅಂತಾರಲ್ಲ, ಸೊ ರಾಯಲ್ ಬ್ಲೂ ಇವತ್ತು ಎಲ್ಲ ಆದಷ್ಟು ಎಲ್ಲರೂ ರಾಯಲ್ ಬ್ಲೂ ಕಲರಲ್ಲೇ ಡ್ರೆಸ್ ಅಥವಾ ಸೀರೆನ ವೇರ್ ಮಾಡಿರ್ತೀರ. ಹಾಗೆಯೇ ಇವತ್ತು ಚಂದ್ರಘಂಟಾ ದೇವಿಯ ದಿನ. ಚಂದ್ರಘಂಟಾ ದೇವಿ ಇವತ್ತು ನೋಡಿರ್ತೀರ ಇಮೇಜ್ ಹೇಗಿದೆ ಅಂತ. ಎಲ್ಲ ಆಯುಧಗಳನ್ನು ಹಿಡಿದು ಒಂದು ಹುಲಿಯ ಮೇಲೆ ಕುಳಿತಿರುವಂತಹ ದೇವಿಯ ಆರಾಧನೆ ಮಾಡ್ತೀವಿ. ಪ್ರತಿಯೊಂದು ನವರಾತ್ರಿಯ ಪ್ರತಿಯೊಂದು ದಿನ ಕೂಡ ನಾವು ಹೆಣ್ಮಕ್ಳು ನಮಗೆ ನಾವು ಅಳವಡಿಸ್ಕೋಬೇಕಾಗುತ್ತೆ. ನಿನ್ನೆ ಬ್ರಹ್ಮಚಾರಿಣಿ ದಿನ. ಸೊ ಎಷ್ಟು ಸಿಂಪಲ್ಲಾಗಿ ಇವನ್ನ ತನ್ನ ಕಾಲಿನಲ್ಲಿ ಚಪ್ಪಲಿನೂ ಇಲ್ಲದೆ ಒಂದು ಮೃದು ಸ್ವಭಾವದಲ್ಲಿ ಬಿಳಿ ವಸ್ತ್ರ ಧರಿಸಿ ಯಾವ ಒಂದು ಗುರುಕುಲದಲ್ಲಿ ವಿದ್ಯಾರ್ಥಿನಿಯಾಗಿ ಹೋಗ್ತಾರಂತೆ ಆ ಬ್ರಹ್ಮಚಾರಿಣಿ ದೇವಿ ಆ ರೀತಿ. ಹಾಗೆಯೇ ಇವತ್ತು ಎಲ್ಲ ಆಯುಧಗಳೊಂದಿಗೆ ಆ ತಾಯಿ ಮಹಾತಾಯಿ ಚಂದ್ರಘಂಟಾ ದೇವಿ ಅಂತಹ ಕ್ರೂರ ಪ್ರಾಣಿಯಾದ ಹುಲಿಯನ್ನು ಕೂಡ ಸದೆ ಬಡೆದು ಒಂದು ತನ್ನ ಕಂಟ್ರೋಲಲ್ಲಿ ಇಟ್ಕೊಂಡು ಅದನ್ನೇ ವಾಹನ ಮಾಡಿಕೊಂಡು ಅದರ ಮೇಲೆ ಕೂತ್ಕೊಂಡಿರುವಂತಹ ದೇವಿ. ಸೊ ಯಾಕೆ ನಾವು ಅಳವಡಿಸ್ಕೋಬೇಕಂದ್ರೆ ಗೊತ್ತೇ ಇದೆ, ಹೆಣ್ಮಕ್ಳು ನಾವು ತುಂಬ ತುಂಬ ಕಡೆ ತುಂಬಾ ಮೋಸ ಹೋಗ್ತೀವಿ. ನಮ್ಮನ್ನು ಯಾವ ರೀತಿ ಮೋಸ ಮಾಡ್ತಾರೆ ಅಂದರೆ ಆ ಪ್ರೀತಿ ಹೆಸರಲ್ಲೋ ಅಥವಾ ಸೆಂಟಿಮೆಂಟಲ್ಲೋ ಅಥವಾ ಮಗನ ಹೆಸರಲ್ಲೋ ಯಾವುದೋ ಒಂದು ಸೆಂಟಿಮೆಂಟ್ ಇದರಲ್ಲಿ ತುಂಬಾ ನಮಗೆ ಪುರುಷ ಸಮಾಜ ಏನಿದೆ, ಫಸ್ಟ್ ಎಲ್ಲಿ ನೋಡು ಹೆಣ್ಮಕ್ಳು ಸ್ಟ್ರಾಂಗ್ ಅಂತೀವಿ, ಆದರೂ ಕೂಡ ನಮ್ಮನ್ನು ಮೋಸ ಮಾಡುವಂತಹ ಜನ ತುಂಬ ಇದ್ದೇ ಇರ್ತಾರೆ. ಎಸ್ಪೆಷಲಿ ಗಂಡ್ಮಕ್ಳು, ಗಂಡಸರು ಇದ್ದೇ ಇರ್ತಾರೆ. ಅದು ಗೊತ್ತಿರುತ್ತೆ, ಎಲ್ಲರ ಜೀವನದಲ್ಲೂ ಆ ಅನುಭವ ಆಗೇ ಇರುತ್ತೆ, ಎಲ್ಲರ ಜೀವನದಲ್ಲೂ ಆ ಅನುಭವ ಆಗೇ ಇರುತ್ತೆ. ಹೇಗೆ ಅಂದರೆ ಏನೋ ಒಂದು ಪ್ರೀತಿ ಹೆಸರಲ್ಲಿ ಅಥವಾ ತುಂಬ ಕಾಳಜಿ ಕೊಡೋ ಹಾಗೆ ನಾಟಕ ಮಾಡೋದಾಗಲಿ, ನಮ್ಮ ಕೈಯಲ್ಲಿ ಏನು ನಮ್ಮಿಂದ ಏನು ಸಹಾಯ ಆಗುತ್ತೋ ಆ ಸಹಾಯನ ಪಡೆದ ಮೇಲೆ ಆಮೇಲೆ ಅವ್ರು ಯಾರು ನಾವು ಯಾರು ಅಂತ ಮೋಸ ಮಾಡೋರು ಇದ್ದಾರೆ. ನಾವು ಹೆಣ್ಮಕ್ಳು ಅದನ್ನು ಹೇಳ್ಕೊಳಕ್ಕಾಗಲ್ಲ ಯಾರ ಹತ್ರನೂ ಹಿಂಗಾಯಿತು ನನಗೆ ಹೀಗೆ ಅಂತ. ಆ ರೀತಿ ಮೋಸ ಹೋಗಿರೋರು ತುಂಬ ಇದ್ದಾರೆ. ಆ್ಯಸ್ ಎ ಮಹಿಳಾ ಸಂಘದಲ್ಲಿ ನಾವು ನೋಡ್ತಾ ಇರ್ತೀವಿ, ಏನೇ ಕಂಪ್ಲೇಂಟ್ ಬಂದರೂ ಪುರುಷನಿಂದ ಮಾತ್ರ. ನಾವು ಹೇಳ್ತೀವಿ ಹೆಣ್ಮಕ್ಳು ಸ್ಟ್ರಾಂಗು ಅಂತ, ಆದ್ರೂ ಇವತ್ತಿಗೂ ವರದಕ್ಷಿಣೆಯ ಒಂದು ಏನು ಹಿಂಸೆ ಕೊಡೋದಾಗಲಿ ಇವತ್ತಿಗೂ ನಿಲ್ಲಿಲ್ಲ. ಹಾಗೆಯೇ ಈಗ ಹೊಸದಾಗಿ ಏನಪ್ಪ ಅಂತಂದರೆ, ಹೇಗೆ ನಾವು ಜನ್ರೇಷನಲ್ಲಿ ನಾವು ಟೆಕ್ನಿಕಲಿ ಹೆಂಗೆ ಬೆಳೀತಾ ಹೋಗ್ತಾ ಇದ್ದೀವಿ, ಮೊಬೈಲು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಅಂತ ಎಲ್ಲ, ಅದೇ ರೀತಿಯಲ್ಲಿ ಅದರಲ್ಲಿ ನಮ್ಮನ್ನು ಬಳಸ್ಕೋತಾರೆ. ಹೇಗೆ ಅಂದರೆ ಫೇಸ್ಬುಕ್ಕಲ್ಲಿ ಒಂದು ಅಕೌಂಟಲ್ಲಿ ನಮ್ಮ ಜೊತೆಯಲ್ಲಿ ಆ ಥರ ಏನೋ ಪರಿಚಯ ಇರೋ ರೀತಿಯಲ್ಲಿ ಹೆಣ್ಮಕ್ಳಿಗೆ ಆಗಿರ್ಬೋದು, ಮದುವೆ ಆಗಿರೋರಿಗೆ ಆಗಿರ್ಬೋದು, ಮದುವೆ ಆಗದೇ ಇರೋ ಹೆಣ್ಮಕ್ಳಿಗೆ ಆಗಿರ್ಬೋದು, ತುಂಬಾ ಮೋಸ ಹೋಗಿರ್ತಾರೆ. ತುಂಬ ಏನು ಕಾಳಜಿಯಿಂದ ಊಟ ಆಯಿತಾ, ತಿಂಡಿ ಆಯಿತಾ, ಗುಡ್ ಮಾರ್ನಿಂಗ್, ಗುಡ್ ನೈಟ್ ಎಲ್ಲ ಕಳಿಸ್ತಾ ಇರ್ತಾರೆ. ನಾವು ಇವು ಯಾರಪ್ಪ ನಮಗೆ ಇಷ್ಟೊಂದು ಕಾಳಜಿ ಕೊಡ್ತಾರೆ, ಇಷ್ಟು ಚೆನ್ನಾಗಿ ನಮ್ಮನ್ನು ಮಾತಾಡಿಸ್ತಾರಲ್ಲ ಅಂತ ನಾವು ಕೂಡ ರಿಪ್ಲೈ ಮಾಡೋಕ್ಕೆ ಶುರು ಮಾಡಿದ್ವಿ ಅಂದರೆ ಬಿದ್ವಿ ಹಳ್ಳಕ್ಕೆ ಅಂತಲೇ ಅರ್ಥ. ಸೊ ಅವ್ರ ಮನೆಯಲ್ಲಿ ಅವ್ರ ಹೆಂಡ್ತಿಗೆ ಅವ್ರ ಮಕ್ಕಳನ್ನೇ ನೋಡ್ಕೊಂಡಿರೋನು ನಮಗೆ ಗುಡ್ ಮಾರ್ನಿಂಗ್ ಗುಡ್ ನೈಟ್ ಕಳಿಸಿ ಏನು ರೀ ಆಗಬೇಕಾಗಿದೆ? ಯಾವನೋ ಒಂದು ಅಪರಿಚಿತ ವ್ಯಕ್ತಿಯೊಂದಿಗೆ ನಾವು ಮಾತಾಡೋದಿರ್ಬೋದು, ಮೋಸ ಹೋಗೇ ಹೋಗ್ತೀವಿ. ಆಮೇಲೆ ದುಡ್ಡು ಕಾಸು ಅಂತ ಕೇಳ್ತಾರೆ. ಸಿ ಕೊಟ್ರೆ ನೀವು ಕೊಟ್ಟರೆ ಒಳ್ಳೆಯವರು, ಕೊಡಲಿಲ್ವಾ ನಿಮ್ಮನ್ನು ತೆಗೆದು ಇನ್ನೊಂದು ಇನ್ಸ್ಟಾಗ್ರಾಮಲ್ಲಿ ಹೊಸ ಫ್ರೆಂಡ್ ಮಾಡ್ಕೋತಾರೆ. ಸೊ ಇದು ಹೇಳ್ತಾ ಹೋದರೆ ತುಂಬ ಆಗುತ್ತೆ, ಬೇಡ. ಅದಕ್ಕೆ ಆ ಅಸ್ತ್ರಗಳು ಅವರು ಆ ಮಹಾತಾಯಿ ಚಂದ್ರಘಂಟಾದೇವಿ ಕೈಯಲ್ಲಿ ಕತ್ತಿ ಬರ್ಜಿ ಈಟಿ ಎಲ್ಲ ಇಟ್ಕೊಂಡಿರ್ಬೋದು. ಹಾಗಂತ ನಾವು ಇಟ್ಕೊಂಡು ಓಡಾಡಬೇಕು ಅಂತಲ್ಲ, ನಮ್ಮಲ್ಲಿ ನಮ್ಮದೇ ಆದಂತಹ ಆಯುಧಗಳಿರಬೇಕು. ಯಾವುದಪ್ಪ ಅಂತಂದರೆ ನಮ್ಮಲ್ಲಿ ಆತ್ಮಸ್ಥೈರ್ಯ ಇರಬೇಕು, ನಾವು ಕರೆಕ್ಟಾಗಿರಬೇಕು, ನಾವು ಕರೆಕ್ಟ್ ಒಳ್ಳೆ ದಾರಿನಲ್ಲಿ ನಡಿಬೇಕು. ನಮ್ಮ ಮಕ್ಕಳು, ನಮ್ಮ ಸಂಸಾರ, ಆಮೇಲೆ ವೆರಿ ಇಂಪಾರ್ಟೆಂಟ್ ನಾನು, ನನಗೋಸ್ಕರ, ನನಗೆ ಎಲ್ಲೇ ಹೋದರೂ ನನಗೆ ಒಂದು ಸೆಲ್ಫ್ ರೆಸ್ಪೆಕ್ಟ್ ಸಿಗಬೇಕು ಅಂದರೆ ನಾನು ಕರೆಕ್ಟಾಗಿರಬೇಕು ಅನ್ನೋ ಭಾವನೆ ನಮ್ಮಲ್ಲಿರಬೇಕು. ಸೊ ಆ ರೀತಿ ಇದ್ದಾಗ ನಾವು ಧೈರ್ಯವಾಗಿ ಮುಂದೆ ಹೋಗ್ಬೋದು. ನಾವು ಯಾವುದೋ ಒಂದು ಹೆಣ್ಮಕ್ಳು ಒಳ್ಳೆ ಕೆಲಸ ಮಾಡಬೇಕಾದ್ರೆ ತುಂಬಾ ಕಲ್ಲು ಬೀಳುತ್ತೆ. ಏ ಹೆಣ್ಣು ಹೆಣ್ಣು ಹೆಂಗಸರು ಅದೆಲ್ಲ ಮಾಡ್ತಾರೆ, ಹೆಣ್ಮಕ್ಳು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ. ಒಂದು 10 ಗಂಟೆಗೆ ನಾವು ರಾತ್ರಿ ಓಡಾಡ್ತಾ ಇದ್ರೆ ಅಯ್ಯೋ ರಾತ್ರಿ ಅಷ್ಟೊತ್ತಲ್ಲಿ ಓಡಾಡ್ತಾಯಿದ್ರು, ತಲೆ ಕೆಡಿಸ್ಕೋಬಾರ್ದು. ನಾವೊಂದು ಒಳ್ಳೆ ಕೆಲಸ, ನಮ್ಮ ಮನೆಯಲ್ಲಿರೋರು ನಮ್ಮ ಮೇಲೆ ನಂಬಿಕೆ ಇಟ್ಟಿರಬೇಕಾದ್ರೆ ನಾವು ಯಾವುದೇ ಕೆಲಸವನ್ನು, ಒಳ್ಳೆ ಕೆಲಸವನ್ನು ನಾವು ಖುಷಿಯಿಂದ ಮಾಡ್ತಾ ಹೋಗ್ಬೋದು, ಬೆಳೀತಾ ಹೋಗಬೇಕು, ಯಶಸ್ಸು ನಮ್ಮದಾಗುತ್ತೆ. ಹಾಗೆಯೇ ಆ ರೀತಿಯಾದಂಥ ಅಸ್ತ್ರ ನಮ್ಮಲ್ಲಿರಬೇಕು. ಯಾವಾಗಲೂ ಅಷ್ಟೇ, ನಾವು ಹೊರಗಡೆ ಹೋದ್ರೂ ನಮ್ಮ ಆತ್ಮಸ್ಥೈರ್ಯ ನಮಗಿರಬೇಕು. ಏ ನಾನು ಒಳ್ಳೆ ಕೆಲಸ ಮಾಡ್ತಾಯಿದ್ದೀನಿ, ಒಳ್ಳೆ ದಾರಿನಲ್ಲಿ ನಡೀತಾ ಇದ್ದೀನಿ, ನನಗೇನು ಆಗಲ್ಲ ಅನ್ನೋ ಧೈರ್ಯ ನಮ್ಮೆಲ್ಲ ಹೆಣ್ಮಕ್ಳಿಗೂ ಇರಬೇಕು. ಆವಾಗ ಎಲ್ಲೂ ನಮಗೆ ಯಾರಿಂದನೂ ಅನ್ಯಾಯ ಆಗೋದಿಲ್ಲ ಅಲ್ವಾ? ಹಾಗೆಯೇ ನಾನು ಇವತ್ತು ಸ್ಯಾರೀಸ್ ತೋರಿಸ್ತೀನಿ. ನಾನು ಪರ್ಸ್ನಲಿ ಯಾಕೆಂದರೆ ಇವತ್ತು ನಾನು ನೋಡಿದಾಗ ಆ ದೇವಿ ರೂಪ ನೋಡಿದಾಗ ಅದರಲ್ಲಿ ಒಂದು ಟಿವಿನಲ್ಲಿ ಕಾಲ ಮೇಲೆ ಕಾಲು ಹಾಕಿ ಆ ಹುಲಿ ಮೇಲೆ ಕೂತಿರೋದಂದರೆ ಏನು ಕಮ್ಮಿ, ನಾನು ಯಾವುದನ್ನು ಬೇಕಾದರೂ ಮರ್ದನ ಮಾಡ್ತೀನಿ, ಎಂಥ ಶತ್ರುಗಳು ಬಂದ್ರೂ ನಾಶ ಮಾಡಿ ನಿಲ್ಲಬಲ್ಲೆ ಅಂತ ಆ ತಾಯಿ ವಿಶ್ವದ ಎಲ್ಲ ಒಳ್ಳೆ ಒಳಿತಿಗಾಗಿ ಕೂತ್ಕೊಂಡಿರುವಂತಹ ಅವತಾರ ಎಷ್ಟು ಚೆನ್ನಾಗಿದೆ ನೋಡಿ. ಆ ರೀತಿ ಇರಬೇಕಾದ್ರೆ ನಾವು ಹೆಣ್ಮಕ್ಳು ನಮ್ಮ ಕೈಲಿ ಯಾಕೆ ಆಗೋದಿಲ್ಲ, ನಾವು ಸಾಧಿಸ್ಬೋದು. ಅದಕ್ಕೆ ಎಲ್ಲೂ ಅಷ್ಟೇ ಯಾರೂ ಅಷ್ಟೇ ಮೋಸ ಹೋಗೋಕ್ಕೆ ಹೋಗಬೇಡಿ ಆದಷ್ಟು ಹೆಣ್ಮಕ್ಳು. ಸೊ ಇವತ್ತು ನಾನು ಸ್ಯಾರಿ ತೋರಿಸ್ತಾ ಇದ್ದೀನಿ. ಹೊಸ ಪ್ಯಾಟರ್ನ್ ಬಂದಿದೆ. ಹೇಗಿದ್ರೂ ನವರಾತ್ರಿ ಎಲ್ರಿಗೂ ತುಂಬ ಖುಷಿಯಿಂದ, ಈಗ ಇನ್ನೇನು ವಿಜಯದಶಮಿ, ಆಫೀಸುಗಳಲ್ಲಿ ಪೂಜೆ ಇರುತ್ತೆ, ಹೊಸ ಸೀರೆ ಉಟ್ಕೊಂಡು ಹೋಗಬೇಕು ಅಂತೆಲ್ಲ ಇದ್ದೇ ಇರುತ್ತೆ. ಸೊ ಇವತ್ತು ನಾನು ತೋರಿಸ್ತಾ ಇದ್ದೀನಿ simple mirror work saree, crush material ಇರುತ್ತೆ, ತುಂಬ ಸಾಫ್ಟ್ ಇದೆ. ಕಲರ್ಸು ಎಲ್ಲ ಕಲರಲ್ಲೂ ನಾನು ಇವಾಗ ತೋರಿಸ್ತಿದ್ದೀನಿ. ಇದೊಂದು ಸಾರಿ ನಾನು ಓಪನ್ ಮಾಡಿ ತೋರಿಸ್ತೀನಿ. ನೇವಿ ಬ್ಲೂ ಮತ್ತು ನೇವಿ ಬ್ಲೂ ಹಾಗೆ ರೆಡ್ ಬಾರ್ಡ್ರ್ ಬಂದಿದೆ, ಮಿರರ್ ವರ್ಕ್ ಬಂದಿದೆ. ಜಸ್ಟ್ 650 ಅಷ್ಟೇ, ಓನ್ಲಿ 650. ನೋಡ್ತಾ ಇದ್ದೀರಾ, ಈ ರೀತಿ ಮಿರರ್ ವರ್ಕ್ ಬಂದಿದೆ. ಇದು ಪಲ್ಲು ಬರುತ್ತೆ, ಕ್ರಶ್ ಮೆಟೀರಿಯಲ್ ಇದೆ, ಕಾಣಿಸ್ತಿದೆ ಅಲ್ಲ?
ನೋಡಿ, ಫುಲ್ಲು ಸ್ಯಾರಿ ಪೂರ್ತಿ ಬಂದಿರುತ್ತೆ, ಈ ರೀತಿ ಮಿರರ್ ವರ್ಕ್ ಬಂದಿರುತ್ತೆ. ಓನ್ಲಿ 650 ಅಷ್ಟೇ. ಇಮಿಡಿಯೇಟ್ ಸ್ಕ್ರೀನ್ಶಾಟ್ ತೊಗೊಳ್ಳಿ. ನಿನ್ನೆ ಎಲ್ಲ ಹಾರ ಸರ ಹಾಕಿದ್ದೆ ನಾನು. ಇವತ್ತು ಸಿಗುತ್ತೆ ನಿಮಗೆ. ಕೊರಿಯರ್ ಮಾಡಿದ್ದೀನಿ, ನಿನ್ನೆ ಮಾಡಿದ್ದೀನಿ ಮತ್ತು ಇವತ್ತು ಮಾಡಿದ್ದೀನಿ. ಸೊ ನಾಳೆ ಸಿಗೋರು ನಾಳೆ ಸಿಗುತ್ತೆ. ನೋಡಿ, ಈ ರೀತಿ ಬರುತ್ತೆ. ಕೆಳಗಡೆ ಡಬಲ್ ಲೈನ್ ಬಂದಿರುತ್ತೆ. ಮಿರರ್ ವರ್ಕ್ ಇದೆಯಲ್ಲ, ಮೇಲೆ ಸಿಂಗಲ್ ಬಂದಿದೆ. ಇದು ಬ್ಲೌಸ್, ಇದು ಬ್ಲೌಸ್ ಇದೆ. ಬ್ಲೌಸು ಮೇಲೆ ಸಿಂಗಲ್ ಲೈನ್ ಬಂದಿದೆ ನಿಮಗೆ ಈ ರೀತಿ ಮಿರರ್ ವರ್ಕು ಅಂದರೆ ಇಲ್ಲಿ ಬಂದಿದೆ. ಕೆಳಗಡೆ ಗ್ಯಾಪ್ ಬಿಟ್ಟು ಆ ಬಾರ್ಡ್ರ್ ಇದೆಯಲ್ಲ, ದೂರದಿಂದ ಕಾಣ್ತಾ ಇದೆ, ಆ ಬಾರ್ಡ್ರ್ ಇದೆಯಲ್ಲ, ಬಾರ್ಡ್ರು ಹೀಗೆ ಬಂದಿರುತ್ತೆ, ಹೀಗೆ ಬರುತ್ತೆ. ಇದು ಪಲ್ಲು, ಪಲ್ಲು ರೆಡ್ ಸೇಮ್ ಕಾಂಟ್ರಾಸ್ಟ್ ಕಲರಲ್ಲಿ ಬ್ಲೌಸ್ ಬರುತ್ತೆ. ಓನ್ಲಿ 650 ಅಷ್ಟೇ, ಓನ್ಲಿ 650. ತುಂಬಾ ಸ್ಮೂತಾಗಿದೆ ಮೆಟೀರಿಯಲ್ಲು, ಕ್ರಷ್ ಮೆಟೀರಿಯಲ್ ಕಾಣಿಸ್ತಿದೆಯಲ್ಲ, ಶೈನಿಂಗ್ ಇದೆ ನೋಡಿ, ಶೈನಿಂಗು. ಇದು ಕ್ರಷ್ ಮೆಟೀರಿಯಲ್ಲು, ಚೆನ್ನಾಗಿದೆ. ಸೊ ಜಸ್ಟ್ 650 ಅಷ್ಟೇ, ಓನ್ಲಿ 650. ನಾನು ಇದರಲ್ಲಿ ಕಲರ್ಸ್ ತೋರಿಸ್ತೀನಿ. ಇದು ನಾನು ಓಪನ್ ಸಾರಿ ತೋರಿಸಿದ್ದೀನಿ ನಿಮಗೆ ಡಿಸೈನ್ ಹೇಗೆ ಬರುತ್ತೆ ಅಂತ ನೋಡ್ತಾ ಇದ್ದೀರಾ. ಈ ರೀತಿ ಬಾರ್ಡ್ರ್ ಬರುತ್ತೆ, ಬಾರ್ಡ್ರಿಗೆ ಎರಡೂ ಕಡೆಯೂ ಮಿರರ್ ವರ್ಕ್ ಬಂದಿರುತ್ತೆ. ಸೊ ಇದು ಪಲ್ಲು ಬರುತ್ತೆ, ಪಲ್ಲು ಅಲ್ಲೂ ಎಕ್ಸ್ಟ್ರಾ ಈ ಥರ ಮಿರರ್ ವರ್ಕ್ ಬಂದಿರುತ್ತೆ. ಮತ್ತು ಬ್ಲೌಸ್ ತುಂಬಾ ಸಾಫ್ಟ್ ಇದೆ, ತುಂಬ ಸಾಫ್ಟ್ ಇದೆ. ಜಸ್ಟ್ 650. ಇದರಲ್ಲಿ ಕಲರ್ಸ್ ತೋರಿಸ್ತಾ ಇದ್ದೀನಿ, ಸ್ಕ್ರೀನ್ಶಾಟ್ ತಗೊಳ್ಳಿ. ಹಾಗೆ ನಾನು ಸ್ಟೇಟಸ್ಗೂ ಹಾಕ್ತೀನಿ. ಇದು ಒಳ್ಳೆ ಕಲರ್ ಇದೆ ನೋಡಿ, ಒಂದು ರೀತಿ ವೈನ್ ಕಲರು, ಅದಕ್ಕೆ ಈ ಥರ ಬ್ಲೂನಲ್ಲಿ ಬಾರ್ಡ್ರ್ ಬಂದಿದೆ, ಸೇಮ್ ಮಿರರ್ ವರ್ಕ್ ಬಂದಿರುತ್ತೆ. ಓನ್ಲಿ 650, ಓನ್ಲಿ 650 ಅಷ್ಟೇ, ಓನ್ಲಿ 650. ಹಾಗೆ ಮೆಜಂತಾ ಎಲ್ಲೋ ಇದೆ, ಎಲ್ಲೋ ವಿತ್ ಗ್ರೀನ್ ಕಾಮನ್. ಇದು ಕಲರ್ ತುಂಬಾ ಹೈಲೈಟ್ ಆಗಿರುತ್ತೆ, ಎಲ್ಲೋ ವಿತ್ ಗ್ರೀನ್ ನೋಡಿ. Only 650, yellow with green ಇದು ಓನ್ಲಿ 650. ಬೇಗ ಬುಕ್ ಮಾಡ್ಕೊಳ್ಳಿ. ನಿನ್ನೆ ಎಲ್ಲ ನಾನು ಹಾಕಿದ ಕಲರ್ ಗ್ರೀನ್ ಕಲರ್ ಹಾರನೇ ಇಷ್ಟಪಟ್ರಿ, ಸೊ ಕೊರಿಯರ್ ಮಾಡಿದ್ದೀನಿ. Pink with bottle green, pink with bottle green. Mirror ಅಂದರೆ ಒರಿಜಿನಲ್ ಮಿರರ್ ಅಲ್ಲ ಇದು, ಏಕೆಂದರೆ ಚುಚ್ಚುತ್ತೆ, ಒರಿಜಿನಲ್ ಮಿರರ್ ಎಲ್ಲ ಹಾಕಲ್ಲ, ಈ ಥರ ಇರುತ್ತೆ. ಒಳ್ಳೆ ಬಲ್ಲು ಸಾಫ್ಟ್ ಇದರಲ್ಲಿ. So pink with bottle green. So ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನಿಮಗೆ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಹೊಸ ಕಲೆಕ್ಷನ್ ಏನು ಬರುತ್ತೆ ನೀವು ಮನೆಯಲ್ಲೇ ಇದ್ಕೊಂಡು ಅಥವಾ ಕೆಲಸಕ್ಕೆ ಹೋಗ್ಕೊಂಡು ಆರಾಮಾಗಿ ಆರ್ಡ್ರ್ ಮಾಡ್ಕೋಬೋದು. ಇದು ಹೊಸ ಕಲೆಕ್ಷನ್ ಬಂದಿರೋದು. ಸಿ, ವೈನ್ ಕಲರ್ದು ಬಾರ್ಡ್ರ್ ಬಂದಿದೆ, ಮೆಹಂದಿ ಗ್ರೀನ್ ಸ್ಯಾರಿ ಬರುತ್ತೆ, ಫುಲ್ ಬಾಡಿ ಫುಲ್ಲು.
ಸೊ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಅಕ್ಕ ತಂಗಿರಿಗೆ ಎಲ್ಲ ಶೇರ್ ಮಾಡಿ. ನನ್ನ ಚಾನಲ್ ನೋಡ್ತಾ ಇದ್ದರೆ ನಿಮ್ಗೆ ಇನ್ನೂ ಹೊಸ ಹೊಸ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಸಿ, ಬಾಟ್ಲ್ ಗ್ರೀನ್, ಗ್ರೀನ್ಗೆ ಪಿಂಕ್ ಕಾಂಬಿನೇಷನ್, ಎಲ್ಲ ರಿಚ್ ಆಗಿದೆ ಕಲರು. ಇನ್ನೊಂದು ರೆಡ್ ಇದೆ. ಗ್ರೀನ್, ಬಾಟ್ಲ್ ಗ್ರೀನ್, ರೆಡ್. ಬಟ್ಟೆ ಮಾತ್ರ ತುಂಬಾ ಸಾಫ್ಟ್ ಇದೆ. ಸೊ ಸ್ಕ್ರೀನ್ಶಾಟ್ ತಗೊಳ್ಳಿ. ನೇವಿ ಬ್ಲೂ, ಪೀಕಾಕ್ ಗ್ರೀನ್ ನೋಡಿ, ಕ್ರಶ್ ಹೆಂಗೆ ಕಾಣಿಸ್ತಿದೆಲ್ಲ, ಕ್ರಶ್ ಮೆಟೀರಿಯಲ್ ಸಾಫ್ಟಾಗಿರುತ್ತೆ. ಐರನೆಲ್ಲ ಏನು ಮಾಡೋ ಅಷ್ಟಿರೋದಿಲ್ಲ, ಸಾಫ್ಟ್ ಇರುತ್ತೆ. ಸೊ ಟೋಟಲ್ಲು 8 ಕಲರ್ಸ್ ಇದೆ. ನಾನು ಸ್ಟೇಟಸಲ್ಲೂ ಹಾಕಿರ್ತೀನಿ. ಇಮಿಡಿಯೇಟಾಗಿ ನನಗೆ ಮೆಸೇಜ್ ಮಾಡಿ. ಇವತ್ತೇ ಆದರೆ ಇವತ್ತೇ ಕೊರಿಯರ್ ಮಾಡ್ತೀವಿ. ಸೊ ಮುಂದೆ ನೆಕ್ಸ್ಟು ನಾಲ್ಕನೇ ದಿನ ಯಾವ ಕಲರ್ ಇದೆ, ಹಾಗೆ ಆ ದೇವಿ ಸ್ಪೆಷಾಲಿಟಿ ಏನು ಅಂತ ನೋಡೋಣ. ಯಾವತ್ತೂ ಅಷ್ಟೇ ನಮಗೆ ನಾವು ಅಳವಡಿಸ್ಕೋಬೇಕು. ಹಾಗಂತ ಎಲ್ಲ ಗಂಡಸರು ಕೆಟ್ಟವರು ಅಂತ ನಾನು ಹೇಳ್ತಾ ಇಲ್ಲ. ನಮ್ಮ ಹಿಂದೆ ಇದ್ದು ನಮಗೆ ಸಪೋರ್ಟ್ ಮಾಡೋವಂತಹವರು ಇರ್ತಾರೆ, ಲೈಕ್ ನನ್ನ ಹಸ್ಬೆಂಡ್ ರೀತಿ. ಹಾಗೆಯೇ ಎಲ್ಲರಿಗೂ ಅವ್ರವ್ರ ಮನೆಯಲ್ಲಿ ಅಣ್ಣ ತಮ್ಮಂದಿರೋ ಗಂಡನೋ ಇದ್ದೇ ಇರ್ತಾರೆ. ಆದರೆ ನಾವೊಂದು ಬೇರೆ ಅಪರಿಚಿತ ವ್ಯಕ್ತಿಗಳಿಂದ ಆದಷ್ಟು ದೂರ ಇರಿ. ಯಾರಿಗೇ ಆಗಲಿ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜಸ್ ಆಗಲಿ ಹಾಕೋದು, ಅವರೇನೋ ಗುಡ್ ಮಾರ್ನಿಂಗ್ ಗುಡ್ ನೈಟ್ ಅಂತ ಕಳಿಸೋದು, ನೀವು ಮತ್ತೆ ರಿಪ್ಲೈ ಮಾಡೋದು, ಅದರಿಂದ ಇಲ್ಲದೇ ಇರೋವಂತಹ ಸಂಬಂಧ ಬೆಳೆಯುತ್ತೆ. ಯಾರೋ ನಾವು ಮುಖಾನೇ ನೋಡ್ದಿರೋ ಹತ್ರ ನಮಗೇನು ಕೆಲಸ, ಮಾತಾಡೋವಂಥದ್ದು ಏನಿರುತ್ತೆ? ಹಾಗೆ ಹೇಳ್ತೀನಿ. ಈಗ ನನಗೂ ಅಷ್ಟೇ, ಈಗ ನಾನು ಒಂದು ವಿಡಿಯೋ ಮಾಡ್ಬೋದು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ನಾನು ಅಪ್ಲೋಡ್ ಮಾಡ್ತೀನಿ, ನೋಡ್ತಾರೆ, ಓಕೆ. ಫೇಸ್ಬುಕ್ಕಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಓಕೆ ಚೆನ್ನಾಗಿದೆ ನೈಸ್ ಅಂತ ಹಾಕಿದ್ರೆ ಓಕೆ ಬಿಟ್ಬಿಡಬೇಕು. ನಮಗೆ ಪರ್ಸ್ನಲ್ಲಾಗಿ ನನಗೂ ಬೇಕಾದಷ್ಟು ಜನ ಪರ್ಸ್ನಲ್ಲಾಗಿ ಮೆಸೇಜ್ ಗುಡ್ ಮಾರ್ನಿಂಗ್ ಅಂತ ಕಳಿಸ್ತಾರೆ, ಸುಮ್ಮನೆ ಬಿಡ್ತೀನಿ. ಇನ್ನೊಂದು ದಿನ ಕಳಿಸ್ತಾರೆ, ಹಾಯ್ ಹಲೋ ಅಂತಾರೆ, ಊಟ ಆಯ್ತಾ ಆಯಿತಾ ತಿಂಡಿ ಆಯ್ತಾ ಅಂತಾರೆ. ನಾನು ಏನೂ ರಿಪ್ಲೈ ಮಾಡಿರೋದಿಲ್ಲ, ಆದರೂ ಮೆಸೇಜಸ್ ಬರ್ತಾ ಇದೆ ಅಂದರೆ ಸುಮ್ಮನೆ ಬ್ಲಾಕ್ ಮಾಡಿ ಬಿಸಾಕ್ತೀನಿ ಅಷ್ಟೇ. ಜಸ್ಟ್ ಸಿಂಪಲ್, ಒಂದು ಸೆಕೆಂಡ್ ಬ್ಲಾಕ್ ಮಾಡಿ ಬಿಸಾಕಿದ್ವು ಹೋಯ್ತು, ಮುಗೀತು ಅಲ್ಲಿಗೆ. ಅದು ಬಿಟ್ಟು ಯಾರೋ ವ್ಯಕ್ತಿ ಜೊತೆ ನಾವು ಹಾಯ್ ಬಾಯ್ ಅಂತ ಮಾತಾಡ್ತಾ ಹೋದರೆ ಬೇಡದೇ ಇರುವಂತಹ ಸಂಬಂಧಗಳನ್ನ ಬೆಳೆಸ್ಕೊಂಡು ಹೋಗ್ತೀವಿ. ಹಾಗೆ ಇಲ್ಲದೇ ಇರುವಂತಹ ಆ ಸಂಬಂಧಗಳಿಂದ ನಮ್ಮ ಮನಸ್ಸು ಹಾಳಾಗುತ್ತೆ. ಅದೇನೂ ಆಗೋದು ಬೇಡ. ತುಂಬ ತುಂಬ ಹೆಣ್ಮಕ್ಳು ಇದರಿಂದ ಈ ರೀತಿ ಕಂಪ್ಲೇಂಟ್ಸ್ ನಮಗೆ ತುಂಬಾ ಬಂದಿದೆ. ಇವಾಗಂತೂ ದುಡ್ಡಿಗೋಸ್ಕರನೇ ತುಂಬ ಮಾಡ್ತಾರೆ.
ಏನೋ ದುಡ್ಡು ತಗೊಳ್ಳೋದಕ್ಕೆ ಅಥವಾ ಅಲ್ಲೆಲ್ಲೋ ನಿಮಗೋಸ್ಕರ ಕೊರಿಯರ್ ಮಾಡಿದ್ದೀನಿ ಹಾಗೆ ಹೀಗೆ ಅಂತ ಎಲ್ಲ ದಯವಿಟ್ಟು ಯಾರೂ ಅಷ್ಟೇ ಮೋಸ ಹೋಗಬೇಡಿ. ಫೇಸ್ಬುಕ್ಕಲ್ಲಿ ಇವತ್ತು ನೋಡಿ ನಿಮಗಳಿಗೆ ಎಷ್ಟು ಜನಕ್ಕೆ ಹೆಣ್ಮಕ್ಳಿಗೆ ಒಂದು ಫಾರಿನ್ ಯಾರೋ ವ್ಯಕ್ತಿಗಳು ಜರ್ಮನಿನೋ ಇಟಲಿನೋ ಅಂತ ಯಾವುದ್ಯಾವುದೋ ಫ್ರೆಂಡ್ ರಿಕ್ವೆಸ್ಟ್ ಬರ್ತಾ ಇರುತ್ತೆ. ಅದೆಲ್ಲ ಫೇಕ್, ಎಲ್ಲ ಫೇಕ್, ಯಾವುದು ನಂಬೇಡಿ. ಹಾಗೆ ಇಲ್ಲೇ ಯಾರೋ ಇರೋರು ಹೆಣ್ಮಕ್ಳ ಹೆಸರಲ್ಲಿ ಫೇಸ್ಬುಕ್ಕಲ್ಲಿ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾರೆ. ನಾವು ಸರಿ ಯಾವುದೋ ಇದು ಸುಮಾನೋ ಲತಾನೋ ದಿವ್ಯಾನೋ ಅಂತ ಏನು ನಾವು ಒಂದು ಅಕ್ಸೆಪ್ಟ್ ಮಾಡ್ತೀವಿ, ಯಾರೋ ಹೆಣ್ಮಕ್ಳಪ್ಪ ಸರಿ ನನ್ನ ಹತ್ರ ಏನೋ ಸಾರಿ ಗಿರಿ ತೊಗೋಬೋದು, ಅದಕ್ಕೆ ಒಂದು ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ದಾರೆ ಅಂತ. ಆಮೇಲೆ ಅವರು ಹಾಯ್ ಹಲೋ, ಫ್ರೀ ಇದ್ದೀರಾ, ಚೆನ್ನಾಗಿದ್ದೀರಾ, ಹೇಗಿದ್ದೀರಾ ಅಂತ ಕಳಿಸ್ತಾ ಇರ್ತಾರೆ. ಅಲ್ಲೇ ಡೌಟ್ ಬಂದ್ಬಿಡುತ್ತೆ, ಇವರು ಯಾವುದೋ ಬೇರೆ ಕ್ಯಾಟಗರಿನೇ ಅಂತ. ಯಾಕಪ್ಪ ತಕ್ಷಣ ನಾವು ಆ ಡಿಸಿಷನ್ಗೆ ಬರ್ತೀವಿ ಅಂದರೆ, ಅಗತ್ಯ ಇದ್ದರೆ ಸೀರೆ ಬೇಕಾ, ಫೋಟೋ ತಗೋತಾರೆ, ಮೇಡಮ್ ಇದೆಷ್ಟು ಅಂತಾರೆ, ನಾವು ಹೇಳ್ತೀವಿ, ಗೂಗಲ್ ಪೇನೋ ಫೋನ್ಪೇನೋ ಮಾಡ್ತಾರೆ, ಕೊರಿಯರ್ ಮಾಡ್ತೀವಿ, ಮುಗೀತು. ಆ ರೀತಿ ಮಾಡಲ್ಲ. ಕಾಫಿ ಆಯಿತಾ, ತಿಂಡಿ ಆಯಿತಾ, ಗುಡ್ ಮಾರ್ನಿಂಗ್ ಯಾರು ಕಳಿಸ್ತಾರೆ? ಬೇರೆ ಕೆಲಸನೇ ಇರಲ್ಲ. ಅವ್ರು ಗುಡ್ ಮಾರ್ನಿಂಗ್ ಕಳಿಸ್ತಿದ್ರೆ ನಮ್ಗೆ ಗುಡ್ ಮಾರ್ನಿಂಗ್ ಆಗಲ್ವಾ? ಅವ್ರು ಗುಡ್ ನೈಟ್ ಕಳಿಸಿಲ್ಲ ಅಂದರೆ ನಮ್ಗೆ ಗುಡ್ ನೈಟ್ ಆಗಲ್ವಾ? ನಾವು ಖುಷಿಯಿಂದ ಜೀವನ ಮಾಡ್ತಾಯಿದ್ರೆ ನಮ್ಗೆ ಯಾವತ್ತು ಗುಡ್ ಡೇನೇ, ಗುಡ್ ಮಾರ್ನಿಂಗ್, ಗುಡ್ ನೈಟ್ ಎಲ್ಲ ಆಗುತ್ತೆ. ಸೊ ಅದಕ್ಕೆ ಯಾರೇ ಆಗಲಿ ಹೆಣ್ಮಕ್ಳು ದಯವಿಟ್ಟು ಮೋಸ ಹೋಗಬೇಡಿ. ಸೊ ನಾವು ದೇವಿನ ಪೂಜೆ ಮಾಡೋದಷ್ಟೇ ಅಲ್ಲ, ಆ ದೇವಿ ಕೂಡ ಒಂದು ಹೆಣ್ಣೇನೆ. ನಾವು ನಮ್ಮಲ್ಲಿ ಕೆಲವು ಆ ರೀತಿಯಂತಹ ಏನು ಅವರ ಸ್ವಭಾವಗಳೇನಿದೆ, ಅವರ ಕ್ಯಾರೆಕ್ಟರ್ ಇದರಲ್ಲಿ ಅದನ್ನು ನಾವು ಅಳವಡಿಸ್ಕೋಬೇಕು ನಮಗೆ, ಅಲ್ವಾ? ಸೊ ನಾನು ಹೇಳಬೇಕು ಅನ್ನಿಸ್ತು, ಹೇಳಿದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ನಮ್ಮ ಧನ್ವಿಕಾ ಕ್ರಿಯೇಷನ್ಸ್ಗೆ ಯಾವಾಗಲೂ ಹೀಗೆ ನೀವು ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಅಕ್ಕ ತಂಗಿರಿಗೆ ಶೇರ್ ಮಾಡಿ. ಹೊಸ ಹೊಸ ನಿನ್ನೆ ಎಲ್ಲ ನೀವು ಹಾರ ನಾನು ಸರಗಳು ಹಾಕಿದ್ದೆ, ಕೊರಿಯರ್ ಮಾಡಿದ್ದೀನಿ ಕೂಡ. ಸೊ ನೋಡಿದ್ದೀರಾ. ಇವತ್ತು ನಾನು ಹೊಸ ಕಲೆಕ್ಷನ್ ಸ್ಯಾರೀಸ್ ಹಾಕಿದ್ದೀನಿ. ನಾಳೆ ಒಂದು ನಾನು ಬೇರೆ ಒಂದು ವಿಷಯ ತೊಗೊಂಡು ಬರ್ತೀನಿ. Thank you so much.